ಶಿಗ್ಗಾವಿಯಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೈಕ್ ರ್ಯಾಲಿ ಮುಖಾಂತರ ಮನವಿ ಸಲ್ಲಿಕೆ. ಶಿಗ್ಗಾಂವ್ ತಾಲೂಕಿನ ಕ್ಷೌರಿಕ ಹಾಗೂ ಹಡಪದ್ ಅಪ್ಪಣ್ಣ ಸೇವಾ ಸಂಘ ಮತ್ತು ಶ್ರೀ ಸವಿತಾ ಸಮಾಜ ಸೇವಾ ಸಂಘದ ವತಿಯಿಂದ ಸಮಾಜದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಬೈಕ್ ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಪುರಸಭೆ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಬರುವ ಕ್ಷೌರಿಕರ ಮಕ್ಕಳಿಗೆ ವಿಶೇಷ ಹಾಸ್ಟೆಲ್ ಸೌಲಭ್ಯ, ಟು ಎ ಮೀಸಲಾತಿ ನೀಡಬೇಕು ಹಾಗೂ ವಿವಿಧ ಸೌಲಭ್ಯ ಒದಗಿಸಿಕೊಡಬೇಕು ಅಂತ ಶಿಗ್ಗಾವಿ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಡಪದವರು ಆಗ್ರಹಿಸಿದರು.
ಹಾಕದಂತ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇವತ್ತು ಬೆಳೀತಕ್ಕಂಥ ಬದುಕ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತ ಅದರದೇ ಆದಂತ ತೂಕ ಇದೆ, ವ್ಯಕ್ತಿತ್ವ ಇದೆ, ಜೀವನ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಹಾಗಾದ್ರೆ ಕ್ಷೌರಿಕರ ಸಮುದಾಯಕ್ಕೆ ಯಾವ ನ್ಯಾಯ ಒದಗಿಸಿಕೊಟ್ಟಿದ್ದೀರಿ? ಏನಾಗಿದೆ ಅವ್ರ ಕೂಗು? ಅವ್ರು ಇನ್ನೂ ಎಲ್ಲಿದ್ದಾರೆ? ಅಲ್ಲೇ ಇದ್ದಾರೆ. ಸ್ವಲ್ಪ ಜನ ಬಲ್ಲವರು ಮಾತ್ರ ಸ್ವಲ್ಪ ಅಂಗಡಿಗಳನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಂತ ಕ್ಷೌರಿಕ ವೃತ್ತಿಯನ್ನೇ ಜೀವನವನ್ನಾಗಿ ಮಾಡ್ಕೊಂತಾರ ಪರಿಸ್ಥಿತಿ ಏನು? ಇವತ್ತು ನಮ್ಮ ಮನವಿ ಇಷ್ಟೇ. ನಮ್ಮ ಒಂದು ಮನವಿನಂತ ಹೇಳ್ತೇವೆ, ಆದೇಶ ಅನ್ನಕ್ ಬರಲ್ಲ. ಆದೇಶ ಮಾಡಿದ್ರೆ ಬೇರೆ ತರ ಆಗ್ತೈತಿ. ಇವತ್ತು ನೀವು ನೋಡಿರ್ಬೋದು, ಎಷ್ಟೋ ಬೈಕ್ ರ್ಯಾಲಿಗಳು ನಡೀತಾವೆ, ಎಷ್ಟೋ ಚ- ಚಳುವಳಿಗಳು ನಡೀತಾವೆ. ಇವತ್ತು ನಮ್ಮ ಕಾನೂನು ರಕ್ಷಣೆ ಕೊಡ್ತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿ ನಮ್ಮ ಜೋಡಿನ ಬಂತು. ಎಷ್ಟೊಂದು ನನ್ನ ಸಮಾಜ ಬಾಂಧವರು, ಕ್ಷೌರಿಕ ವೃತ್ತಿಕ ವೃತ್ತಿ ಬಾಂಧವರು ಎಷ್ಟು ಸಮಾಧಾನವಾಗಿ, ಎಷ್ಟು ಶಿಸ್ತು ಲಯಬದ್ಧವಾಗಿ ಇವತ್ತು ನಾವು ಬೈಕ್ ರ್ಯಾಲಿಯನ್ನು ಮಾಡಿದ್ವಿ. ಇಷ್ಟ್ರ ಮೇಲೆ ಅರ್ಥ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ಈ ಸಮುದಾಯ ಎಷ್ಟೊಂದು ಆ ನೋವಿನಿಂದ ಬರಕಾಗ್ತೈತಿ, ಎಷ್ಟೊಂದು ಸಮಾಧಾನವಾಗೈತೆ ಅಂತ. ಆದ್ರೆ ನಮ್ಮ ಸಮಾಜಕ್ಕೂ ಒಂದು ಮಿತಿ ಐತ್ರಿ, ಎಲ್ಲದಕ್ಕೂ ಒಂದು ಅತಿ ಮಿತಿ ಅಂತಿದೆ. ನಮ್ಮ ಕೂಗುನು ಇದಾವು, ನಾವು ಮನುಷ್ಯರೇ, ನಾವು ಸ್ಥಳೀಯವಾಗಿ ಇಲ್ಲೇ ಬದುಕ್ತಕ್ಕಂಥ ವ್ಯಕ್ತಿಗಳೇ. ಜಾತಿಗಳು ಕೆಲವಷ್ಟು ಬೇರೆ ಬೇರೆ ಆಗಿರ್ಬೋದು, ಮಾಡ್ತಕ್ಕಂಥ ವೃತ್ತಿ ಒಂದೇ, ಎಲ್ಲರ ಕೂಗು ಒಂದೇ, ಎಲ್ಲರ ನೋವು ಒಂದೇ. ನೀವು ಮಾಡ್ತಾ ಇರೋದೇನು? ನಮ್ಮ ಕ್ಷೌರಿಕರಿಗಾಗಿ ಯಾವ ಯೋಜನೆಗಳನ್ನು ತಂದ್ರಿ? ಏನ್ ಅನುಕೂಲತೆಗಳನ್ನು ಮಾಡಿದ್ರಿ? ಇನ್ನೂ ಬೀದಿ ಮೇಲೆ ಅಂಗಡಿ ಇಟ್ಕೊಂಡು, ಒಂದು ಡಬ್ಬಿ ಅಂಗಡಿ ಇಟ್ಕೊಂಡು, ಬಲ್ಲರು ಸ್ವಲ್ಪ ಇದು ಇದ್ದವ್ರು ಏನೋ ಸ್ವಲ್ಪ ಸುಧಾರಣೆ ಮಾಡಿದ್ದಾರೆ, ನೈಲನ್ನಲ್ಲ, ಅವರು ವೈಯಕ್ತಿಕವಾಗಿ ಮಾಡಿಕೊಂಡಿದ್ದಾರೆ. ಜನಸಾಮಾನ್ಯರಿಗೆ, ಬಡವರಿಗೆ, ಕ್ಷೌರಿಕ ವೃತ್ತಿ ಮಾಡ್ತಕ್ಕಂಥ ಅಂಗವಿಕಲರಿಗೆ ಏನ್ ಮಾಡಿದಿರಿ? ಅವ್ರ ಮಕ್ಕಳಿಗಾಗಿ ಏನು ಒಂದು ವಿಶೇಷ ಯೋಜನೆಗಳನ್ನು ತಂದಿದ್ದೀರಿ? ಅವ್ರು ಮಾಡ್ತಕ್ಕಂಥ ಕೆಲಸ ಏನ್ರಿ? ದೇವರ ಒಂದು ರೂಪ ಕೊಡಕಸಿರ್ತಾನೆ. ಇವತ್ತ ನಿಮ್ಮ ರೂಪ ಸ್ವರೂಪ ಚಂದ ಆಗ್ಬೇಕಂದ್ರೆ ಇದೇ ಬೇಕು, ಇದೇ ಸಮುದಾಯನೇ ಬೇಕು, ಇದೇ ಕ್ಷೌರಿಕ ಬಾಂಧವರೇ ಬೇಕು. ಇವ್ರು ಇಲ್ಲದೆ ಹೋಗಿದ್ರೆ ಏನಾಕೈತಿ ಪರಿಸ್ಥಿತಿ? ನಿಮ್ಮ ಕೆಲಸಕ್ಕಾಗಿ ಈ ಸಮಾಜ ಬೇಕಾ? ನಿಮ್ಮ ಸೌಂದರ್ಯವರ್ಧಕ್ಕಾಗಿ ಸಮಾಜ ಬೇಕಾ? ನಿಮ್ಮ ಆಗು ಹೋಗುಗಳಿಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗ ಈ ಒಂದು ಕ್ಷೌರಿಕರ ನಡಿಗೆ ಬೇಕಾ? ಅವರ ಕೆಲಸ ಬೇಕಾ? ಅವರಿಗೆ ನೋವಾದಾಗ ಯಾವಾಗ ಸ್ಪಂದನೆ ಮಾಡೋದು? ಇಡೀ ಊರ ತೇರ್ ಜಾತ್ರೆ ಮಾಡ್ತಾ ಇರ್ತದೆ, ಇನ್ನೂ ಒಂದು ಅರ್ಧ ಅಂಗಡಿ ಹಾಕೊಂಡು ಇನ್ನೂ ಕೆಲಸನ ಮಾಡ್ತಿರ್ತೈತಿ ನಮ್ಮ ಸಮುದಾಯ. ತೇರ್ ಬಂದ್ ಹೋಗಿ ನಿಂತಿರ್ತೈತಿ, ಅವಾಗ ಸಹಿತ ಕದ ಹಾಕೊಂಡು ಲಾಸ್ಟ್ ಈ ಬಂದ್ ಹೆಚ್ಕೊಂಡು ಹೋಗಿ ಸರ್ ಮಾಡಿ ಬರ್ತಕ್ಕಂಥ ನೋವು ಬೇಕಂತ ಸಮಾಜ ರೀ ನಂದು. ಅಂತ ಕ್ಷೌರಿಕರಿದ್ದಾರೆ ನನ್ನಲ್ಲಿ. ಒಳಗೆ ನೋವು ಐತಿ, ಈ ನೋವಿಗಾಗಿ ಸ್ಪಂದನೆ ಕೊಡೋರು ಯಾರು? ಯಾವಾಗ ನಮ್ಮದೇ ಆದಂತ ಆಶೋತ್ತರಗಳಿಗೆ ಇವತ್ತು ಎಂತೆಂತ ಭಾಗ್ಯಗಳನ್ನು ಕೊಟ್ರಲ್ಲಪ್ಪ ನೀವು. ಇದು ದುಡೋದು ತಿನ್ನದ್ರಿ, ದುಡೋದು ಕೇಳಾಕತ್ತೈತಿ. ನೋವು ಐತಿ ಸಮಾಜದಾಗ, ಬದುಕಬೇಕು, ಬಾಳ್ಬೇಕು. ನಮ್ಮದು ಮಕ್ಕಳು ಮರಿ ಕುಟುಂಬ ಇದೆ, ನಮ್ಮದೇ ಆದಂತ ಹಿನ್ನೆಲೆ ದನಿ ಇದೆ. ನಮಗೇನು ಸ್ಪಂದನೆ ಮಾಡಿದಿರಿ? ನಮಗೇನು ಅನುಕೂಲ ಮಾಡಿದಿರಿ? ಕೇವಲ ಸಿಗ್ಗಾಮಿದಷ್ಟೇ ಅಲ್ಲ, ಕೇವಲ ಹಾವೇರಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಕ್ಷೌರಿಕರ ಜೀವನ ಚಿಂತಾಜನಕವಾಗಿದೆ. ಇವತ್ತು ಆನೆಯ ಮೇಲೆ ಅಥವಾ ಏನದು ಇರಿಬಿಯ ಮೇಲೆ ಬ್ರಹ್ಮಾಸ್ತ್ರ ಅಂದಂಗ ಬೇರೆ ಬೇರೆ ಕೆಲಸಗಳೆಲ್ಲ ನಡೀತಾ ಇದಾವ. ಇದನ್ನ ಕಣ್ಣು ಮುಚ್ಕೊಂಡು ಎಲ್ಲರೂ ಕೂತಿದ್ದೀರಾ? ನಿಮ್ಮ ನಡೆ ನುಡಿಯೊಳಗ ಏ ನಮ್ಮ ಹಡಪದ ಸಮಾಜ ಬಂದವ್ರು ಅಣ್ಣತಮ್ರು ಹಳೆಯ ಮಾವ ನಡ್ಕೊಂಡಂಗ ಅಂತೀರಿ. ಸವಿತಾ ಸಮಾಜ ಏ ನಮ್ಮ ಬಾಳ ಹತ್ತಿರದವ್ರು, ನಾವೇ ಅವರು ಬರಾಟ್ರಿ, ನಮ್ಮ ಆಳ ಅಣ್ಣತಮ್ಮರು ಎಲ್ಲಾರು ಅಂತೀರಿ. ಎಲ್ಲಿ ಮಾತಿನಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ಬೇಕು, ನಡೆಯಲ್ಲಿ ಬೇಡ. ಹಂಗಾರೆ ನಮಗ್ ಕೂಗಾಗದ ಯಾವಾಗ್ರಿ? ಇವತ್ತಿಷ್ಟೆಲ್ಲ ಇಡೀ ತಾಲೂಕು ಅಂಗಡಿ ಬಂದ್ ಮಾಡ್ಕೊಂಡು ನಿಂತಾರಲ್ಲ, ಹೊಟ್ಟೆ ಸಂಕಟಕ್ಕೆ ನನಗೆ. ಅಂಗಡಿಯಾಗ ಇದ್ದಿದ್ರೆ ಐನೂರ ಒಂದ್ ಸಾವಿರ ರೂಪಾಯಿ ದುಡ್ತಿದ್ರು, ಎಲ್ಲ ಬಿಟ್ಟು ಬಂದು ಇಲ್ಲಿ ದುಡ್ತಿದ್ದಾರೆ. ಯಾಕೆ ಇವತ್ತು ನನ್ನ ಜೀವನ ಬದ್ಲಾಕೈತಿ? ಕ್ಷೌರಿಕರಿಗೆ ಏನಾದ್ರೂ ಇವತ್ತು ಒಂದು ಮನವಿ ಕೊಡೋದ್ರಿಂದ ಒಂದು ಗಟ್ಟಿ ಆಕೈತಿ, ಒಂದು ಒಳ್ಳೆ ನಿರ್ಧಾರ ಆಕೈತಿ ಅಂತ ಬಂದು ನಿಂತಿದ್ದಾರೆ ಇಲ್ಲಿ. ಅಂತ ಒಂದು ಬಡ ಸಮಾಜ ನಂದು. ಹಂಗಾರೆ ತಾಲೂಕಾ ದಂಡಾಧಿಕಾರಿಗಳ ಒಂದು ಗಮನಕ್ಕೂ ತರ್ತೀನಿ, ಸ್ಥಳೀಯವಾಗಿ ಶಾಸಕರ ಗಮನಕ್ಕೂ ತರ್ತಾ ಇದ್ದೀನಿ, ರಾಜ್ಯದ ಗಮನಕ್ಕೂ ತರ್ತಾ ಇದ್ದೀನಿ. ಕ್ಷೌರಿಕರಿಗೆ ನಿಮ್ಮ ಕೊಡುಗೆ ಏನು? ಇದು ನಮ್ಮ ಅಳಲು ಬಹಳ ಐತಿ. ನಾವು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾರು ಬಂದ್ರು ನಾವು ಕೆಲಸ ಮಾಡ್ತೇವ್ರಿ. ನಮಗೆ ದನಿ ಆಗೋದು ಯಾವಾಗ? ನಾವು ಪ್ರಬುದ್ಧರಾಗೋದು ಯಾವಾಗ? ನಿಮ್ಮಂಗ ದೊಡ್ಡ ದೊಡ್ಡ ಕುರ್ಚಿ ಅವಶ್ಯಕತೆ ಇಲ್ಲ. ನಾವು ಹಾಕ್ದಂತ ಕುರ್ಚಿದಾಗ ಕುಂತ ತಗೋರಿ ನೀವು. ನಮಗ ಹೊಳ್ಳಿ ನಮ್ಮ ನೋಡಲ್ಲ ಅಂದ್ರೆ ನಮಗೆ ಹೆಂಗಾಕೈತೆ ಹಂಗಾರೆ? ನಮ್ಮ ಪರಿಸ್ಥಿತಿ ಏನು? ಅದಕ್ಕೆ ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಇವತ್ತ ಕ್ಷೌರಿಕರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಯಾರು ಎತ್ತಲ್ಲ. ತಮಗೆ ಏನು ಚುನಾವಣಾ ಸಂದರ್ಭದಲ್ಲಿ ನಮ್ಮ ಸಮುದಾಯ ಬೇಕು, ಆ ವೃತ್ತಿ ಬಾಂಧವ್ರು ಬೇಕಂತ ಅವ್ರಿಗೆ ಏನೇನ್ ಬೇಕೆಲ್ಲ ಚಂದ ಮಾತಾಡಿ ಹೋಗ್ಬಿಡ್ತೀವಿ ಅಲ್ರಿ. ತಾಲೂಕು ಪಂಚಾಯತ, ಜಿಲ್ಲಾ ಪಂಚಾಯತ, ಸರ್ಕಾರದಿಂದ ಕೆಲವಷ್ಟು ಕ್ಷೌರಿಕ ಸಾಮಗ್ರಿಗಳು ಬರ್ತಿದ್ವಲ್ಲಪ್ಪ, ಯಾಕೆ ಕೊಟ್ಟಿಲ್ಲ ಬಡ ಬಡ ಸಮಾಜಕ್ಕೆ, ಬಡ ಕ್ಷೌರಿಕ ವೃತ್ತಿದಾರಿಗೆ?
ಎಲ್ಲರಿಗೂ ಏನಂದ್ರೆ ಬಿಟ್ಟಿ ಭಾಗ್ಯಗಳನ್ನ ಕೊಡಾಕತ್ತೀರಿ. ಇವ್ರು ದಿನ ಬೆಳೆದ್ರೆ ಕಾಯಕ ಕೆಲಸ ದುಡಿಯಾಕತ್ತಾರ. ಇನ್ನು ಇವತ್ತು ನಮ್ಮ ಹಿರಿಯರ ತಲೆ ಎಲ್ಲ ಬೆಳಗಾಗೋದು ಇವತ್ತು ನಾಳೆ ಕೊನೆ ದಿನ ಎನಿಸ್ತಾ ಇದಾರ. ಈ ಸಮಾಜದಾಗ ನಮ್ಮ ಮೊಣಕಾಲ್ ತಲೆ ಬಡ್ಯಾಕತ್ತಾವ, ಕುತ್ಕೊಂಡು ದುಡಿತಾವ್ರಿ. ಸಂಕಟಕತೆ ಸಮಾಜದ ಬಗ್ಗೆ ಚಿಂತನೆ ಮಾಡಿಲ್ಲ. ಹನ್ನೆರಡನೇ ಶತಮಾನದಾಗ ಬಸವಣ್ಣವರಿದ್ದಂತ ಸಮಾಜ, ಮೇಧಾವಿಗಳಿದ್ದಂತ ಸಮಾಜ, ಸವಿತಾ ಮಹರ್ಷಿಗಳಿದ್ದಂತ ಸಮಾಜ ಇವತ್ತು ಯಾವ ಜನಕ್ಕೆ ಯಾವ ಒಂದು ಲೆವೆಲ್ನೇ ಬಂದದ? ನಮ್ಮ ನೋವುಗಳಿಗೆ ಸ್ಪಂದನೆ ಆಗೋದು ಯಾವಾಗ? ಅದಕ್ಕೆ ಇವತ್ತು ನಮ್ಮ ಶಿಗ್ಗಾಂವ್ ತಾಲೂಕಿನಲ್ಲಿ ಭಾಗಿಯಾಗಿ ನಮ್ಮ ಎಲ್ಲ ಕ್ಷೌರಿಕ ವೃತ್ತಿ ಬಾಂಧವರು ಸಹಿತ ಇಲ್ಲೆಲ್ಲ ಬಂದು ನೆಲೆಸಿದೇವಿ. ಇವತ್ತ ಮಾನ್ಯ ತಾಲೂಕಾ ದಂಡಾಧಿಕಾರಿ ರವಿ ಕೊರವರ್ ಸರ್ ಬಂದ್ರ. ಕ್ಷೌರಿಕರ ಸಮುದಾಯಕ್ಕೆ, ವೃತ್ತಿ ಬಾಂಧವರಿಗೆ ಬಲೋ ಭಾರತ್ ಮಾತಾ ಕಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಕರ್ನಾಟಕ ಮಾತೆ. ಕನ್ನಡ ಭಾಷೆಯನ್ನಾಡಿ, ಕನ್ನಡ ನೆಲದಲ್ಲಿ ಹುಟ್ಟಿ, ಕನ್ನಡವೇ ನನ್ನ ಉಸಿರು, ಕನ್ನಡವೇ ನನ್ನ ತಾಯಿ, ಕನ್ನಡವೇ ನನ್ನ ಬಂಧು ಬಳಗ, ಕನ್ನಡವೇ ನನ್ನ ಕುಟುಂಬ ಎಂಬ ಒಂದು ನಾನುಡಿಯಂತೆ ತಾವಿ ಕಾವೇರಿಯ ನೀರನ್ನು ಕುಡಿದು ಬೆಳ್ತಕ್ಕಂಥ ಎಲ್ಲ ಕನ್ನಡಿಗರು, ಮಿಗಿಲಾಗಿ ಈ ಕ್ಷೌರಿಕರು. ಇವತ್ತಿನ ಒಂದು ಈ ಸಿ ಪರಿಸ್ಥಿತಿಯಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಏನು ನಮ್ಮ ಕ್ಷೌರಿಕ ಬಾಂಧವರು ಇಲ್ಲೆಲ್ಲರೂ ಸೇರಿದ್ದಾರೆ. ಅವರ ಒಂದು ಕೂಗಿದೆ, ಅವರ ಒಂದು ಅಳಲು ಇದೆ, ಅವರ ಒಂದು ನೋವಿದೆ. ಈ ಕ್ಷೌರಿಕರಿಗೆ ಯಾರು ಸ್ಪಂದನೆ ಮಾಡ್ತಾ ಇದ್ದಾರೆ? ಅವರ ನೋವು ನಲಿವುಗಳಿಗೆ ಏನು ಆಧಾರ ಸ್ತಂಭ? ಇವತ್ತ ಕ್ಷೌರಿಕರು ತಮ್ಮ ಅಂಗಡಿಯಲ್ಲಿ ಇಟ್ಟಂತ ಕುರ್ಚಿಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಬಂದಲ್ಲಿ ಕುರ್ಚಿದ ಮೇಲೆ ಕೂಡ್ತಾರೆ. ಅವರು ಕಾಲೇಜ್ನಾಗಿ ಒಬ್ಬ ಕಾಲೇಜ್ ಹುಡುಗಾಗಿ ಬಂದು ಕುಂತ ಹೋಗ್ತಾರೆ. ಮುಂದೆ ಒಂದು ದಿನ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಮಾನ್ಯ ತಹಸೀಲ್ದಾರ್ಗಳಾಗ್ಬೋದು, ಅಂತ ಹುದ್ದೆಯನ್ನು ಸಹಿತ ಅಲಂಕರಿಸುತ್ತಾರೆ. ಆದರೆ ಕ್ಷೌರಿಕರ ಅಂಗಡಿಯಲ್ಲಿರ್ತಕ್ಕಂಥ ಕುರ್ಚಿ ಯಾವ್ದಿರ್ತೈತೆ ಅದೇ ಇರ್ತೈತೆ, ಅವರ ಪರಿಸ್ಥಿತಿ ಏನಿರ್ತೈತೆ ಅದೇ ಇರ್ತೈತೆ. ಇದಕ್ಕೆಲ್ಲ ಕಾರಣವೇನು? ಜಗತ್ತಿನಲ್ಲಿ ಕ್ಷೌರಿಕ ಸಮುದಾಯ ಎಷ್ಟೊಂದು ನೋವನ್ನು ಅನುಭವಿಸ್ತಾ ಇದೆ. ಇವರಿಗೆ ನೋವಿಗೆ ದನಿ ಆಗೋರು ಯಾರು? ಸ್ಪಂದನೆ ಕೊಡೋರು ಯಾರು? ನಮ್ಮ ಅಳಲನ್ನು ಎಲ್ಲಿ ಹೇಳಿಕೊಳ್ಳೋಣ? ಈ ಒಂದು ಪರಿಸ್ಥಿತಿ ಅನುಗುಣವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕ್ಷೌರಿಕರ ಬದುಕು ಚಿಂತಾಜನಕವಾಗಿದೆ. ತಮ್ಗೆಲ್ಲರಿಗೂ ಗೊತ್ತಿರಬೇಕು, ಗ್ರಾಮೀಣ ಮಟ್ಟದಲ್ಲಿರ್ಬೋದು, ಶಹರ ಘಟ್ಟದಲ್ಲಿರ್ಬೋದು, ಹಡಪದ ಅಪ್ಪಣ್ಣ ಸಮಾಜ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ನಾವಿರ್ಬೋದು, ಮರಾಠ ಕೆಲವಷ್ಟು ಸಮುದಾಯಗಳು ಕ್ಷೌರಿಕ ವೃತ್ತಿಯನ್ನೇ ಕ್ಷೌರಿಕ ವೃತ್ತಿಯನ್ನೇ ಜೀವನ ಆಧಾರವಾಗಿ ಇಟ್ಟಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾವು, ಜೀವನ ಮಾಡ್ತಾ ಇದ್ದಾವೆ. ಹಂಗಾರೆ ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ ತಾಲೂಕಿನಲ್ಲಿ? ಅವ್ರಿಗೆ ಯಾವ ನೋವಾಗಿದೆ? ಜನಪ್ರತಿನಿಧಿಗಳಿರ್ಬೋದು, ಜನನಾಯಕರಿರ್ಬೋದು, ಯಾರು ಬಂದು ಅವರ ಸಹಕಾರಕ್ಕೆ ನಿಂತಿದ್ದಾರೆ? ಅವ್ರಿಗೇನು ಸಹಾಯ ಆಗಿದೆ? ಏನು ಕ್ಷೌರಿಕ ಕುಟೀರಗಳಾಗಿದಾವ? ಕ್ಷೌರಿಕ ಕ್ಷೇಮಾಭಿವೃದ್ಧಿ ಹಂಗಾಗಿದ? ಕ್ಷೌರಿಕರಿಗೆ ಸಭೆ ಸಭಾಭವನ ಏನಾದ್ರೂ ಆಗಿದ? ಏನೂ ಇಲ್ಲ. ಹಂಗಾರೆ ಏನು ಕ್ಷೌರಿಕರ ಜೀವನ ಏನು? ಅವ್ರ ಅಳಲನ್ನು ಯಾರು ಕುಂತು ತೋರ್ಸ್ಕೋಬೇಕು? ದಿನ ಬೆಳಗ್ರೆ ಬಸವಣ್ಣವರ ತತ್ವದಂತೆ ಕಾಯಕವೇ ಕೈಲಾಸವೆಂದು ದಿನಂಪ್ರತಿ ದಿನಂಪ್ರತಿ ಸಹಿತ ದುಡಿದು ತಿಂತಕ್ಕಂಥ ಸಣ್ಣ ಸಮುದಾಯ, ಪ್ರಜ್ಞಾವಂತ ಸಮುದಾಯ, ಸಮಾಜಕ್ಕಾಗಿ ಅಣ್ಣ ತಮ್ಮಂದಿರ ನಡುವೆ ಸಂಬಂಧ ಬೆಸೀತಕ್ಕಂಥ ಸಮುದಾಯ, ಯಾರಿಗಿನೂ ದ್ರೋಹ ಮಾಡದೆ ತರ ತನ್ನ ನೋವನ್ನೇ ತಾನು ಹಂಗಿಕೊಂಡು ಎಷ್ಟೋ ಸಂಕಟ ಬರಲಿ, ಎಷ್ಟೋ ಯಾರೋ ಏನೋ ಅನ್ನದಿರ್ಲಿ, ನಿಷೇಧವಾದ ನಿಷೇಧವಾದಂತ ಪದಾನ ಸಹಿತ ಯಾರೋ ಬಳಕೆ ಮಾಡ್ಯಾರ ಅಂದ್ರ ಅನಿಸ್ಕೊಂಡು ಸುಮ್ಮನೆ ಬದುಕ್ತಂತ ಸಮಾಜ, ಅಂತ ಕ್ಷೌರಿಕರ ಒಕ್ಕೂಟ. ಕ್ಷೌರಿಕರಿಗೆ ಇಷ್ಟು ನೋವಾದ್ರೂ ಸಹಿತ ಯಾವ ಸರ್ಕಾರಗಳು ಹೊಳ್ಳಿ ನೋಡಿದಾವ, ಏನ್ ಯೋಜನೆಗಳು ತಂದಿದಾವ, ಯಾವ ನೋವಿನ ಸ್ಪಂದನೆ ಆಗಿದೆ? ಹಾಗಾದ್ರೆ ಕ್ಷೌರಿಕನ ನಡಿಗೆ ಏನು ಮುಂದೆ? ಕ್ಷೌರಿಕರಿಗಾಗಿ ಯಾವ ವಿಶೇಷ ಯೋಜನೆಗಳಿದಾವಪ್ಪ? ಎಲ್ಲಿ ನಾನು ಕುತ್ತಿಗೆ ಕೊಯ್ತಾನಂತ ಒಬ್ಬರು ತೆರಂಗ್ರು ಇಲ್ಲ. ಆದ್ರೆ ಅಷ್ಟು ನನ್ನ ನಂಬ್ಯಾರ. ಎಲ್ಲಿ ಮಟ್ಟ ನಂಬ್ಯಾರ? ಚಂದ ಕಷ್ಟ ಮಾಡ್ತಾನಂತ ನಂಬ್ಯಾರ. ಕಷ್ಟ ಮಾಡಿದ್ಮೇಲೆ ನೀ ಯಾರ ನಾ ಯಾರ? ನಮ್ ಸಮಾಜದ ನಮ್ ಕ್ಷೌರಿಕರ ಅಧೋಗತಿ ಹೆಂಗಾಗ್ಬಿಟ್ಟತ್ತೆ ಅಂದ್ರೆ ಹೇಳೋರಿಲ್ಲ ಕೇಳೋರಿಲ್ಲ. ಎಷ್ಟು ನೋವು ಅನುಭವಿಸಾಕತ್ತೆ ಬಿಟ್ಟೆ ಅಂದ್ರೆ ಸರ್, ತಾವು ಸಹಿತ ಒಬ್ಬ ಆ ಶಿಕ್ಷಣವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ. ಯಾಕೆ ತಮ್ಮಲ್ಲಿ ನಾ ಇದನ್ನ ಅಳಲು ನನ್ನ ಸಮಾಜದ ಪರವಾಗಿ, ನಮ್ಮ ಕ್ಷೌರಿಕ ಕೋಟದಿಂದ ಪರವಾಗಿ ಯಾಕೆ ಹೇಳ್ಕೋತಾ ಇದ್ದೇನೆ ಅಂದ್ರೆ, ಇವತ್ತ ರಾಜ್ಯದಲ್ಲಿ ಎಲ್ಲಾ ತರನಾಗಿ ಬೆಳವಣಿಗೆಗಳು ಆದವು, ಎಲ್ಲದಕ್ಕೂ ಸಹಿತ ಭಾಗ್ಯಗಳನ್ನ ಕೊಡ್ತಾ ಇದ್ದೀರಿ, ಸರ್ಕಾರಿ ಯೋಜನೆಗಳನ್ನ ಕೊಡ್ತಾ ಇದ್ದೀರಿ. ಹಂಗಾರೆ ಕ್ಷೌರಿಕರಿಗಾಗಿ ಏನೈತಿ? ಸ್ವಲ್ಪ ಬೈಲ ಅಥವಾ ಕಾನೂನು ತಿರುವಿ ನೋಡ್ರಲ್ಲ, ಬಾ ಎಲ್ಲಿ ಏನು ಒಂದು ಕೊಟ್ಟಿದ್ದೀರಿ ತಮಗ ಗೊತ್ತಿರ್ಲಿ ಸರ್. ಫಸ್ಟ್ ತಹಸೀಲ್ದಾರ್ ಆಫೀಸ್ಲಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೆಲವೊಂದು ಕ್ಷೌರಿಕ ಸಾಮಗ್ರಿಗಳು ಬರ್ತಿದ್ವು. ಕುರ್ಚಿಯಲ್ಲಿಂದ ಹಿಡ್ಕೊಂಡು ಕನ್ನಡಿ ಪನ್ನಡಿ ಏನೋ ಒಂದು ಕ್ಷೌರಿಕ ಕೆಲಸ ಮಾಡ್ತಕ್ಕಂಥ ಸಾಮಗ್ರಿಗಳು ಬರ್ತಿದ್ವು, ಅವು ಬರ್ತಾ ಇಲ್ಲ, ಅವ ಇಲ್ಲವೇ ಇಲ್ಲ, ಬರ್ತಾ ಇಲ್ಲ. ಮಿಗಿಲಾಗಿ ಈಗ ಪಟ್ಟಣ ಪಂಚಾಯತಿ ಅಂತ ಇರ್ತದೆ, ಪುರಸಭೆ ಅಂತ ಇರ್ತದೆ, ಅಲ್ಲಿ ಗೌರ್ಮೆಂಟ್ ಜಾಗಗಳಿರ್ತಾವು, ಅಲ್ಲಿ ಒಂದು ಕ್ಷೌರ ಕುಟೀರ ಒಂದಿರ್ಬೋದು. ಏನಾದ್ರೂ ಮಾಡಿ ಒಂದು ಸಮಾಜಕ್ಕೆ ಈ ಒಂದು ಟೋಟಲಿ ಕ್ಷೌರಿಕ ವೃತ್ತಿ ಬಾಂಧವರಿಗೆ ಒಂದು ಸಹಾಯ ಆಗ್ಬೇಕು ಅನ್ನೋದೊಂದಿದೆ. ಇವು ಎಲ್ಲವೂ ಸಹಿತ ನಾವು ಮನೆ ಕೊಡ್ತೇವೆ, ಹತ್ತು ಸಲ ಹನ್ನೊಂದು ಸಲ ನಾವು ಮನೆ ಕೊಡ್ತೇವೆ. ಅವ್ರದ್ದು ಸರ್ದು ಏನು ಒಂದು ಪದ್ಧತಿ ಇದೆ ಇಸ್ಕೊಳ್ತಾರೆ. ನಮ್ಮದನ್ನ ಇದನ್ನ ರಾಜ್ಯಕ್ಕಾಗಲಿ ತಮ್ಮ ಒಂದು ತಮ್ಮ ಇದ್ರೊಳಗೆ ಏನಾಗ್ತದೆ ಆ ಪ್ರಯತ್ನ ಮಾಡ್ತಾರೆ. ಆದ್ರೆ ನಿರಂತರವಾಗಿ.